ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಮಂಜಾ ನಾಯಕ್ ಹರಪನಹಳ್ಳಿ. ಈ ದಿನದ ಕೋಲಾರ ಬ್ರೇಕಿಂಗ್ ನ್ಯೂಸ್. ನಗರದ ಸರ್ಕಾರಿ ಪ್ರೌಢಶಾಲೆ ಅಣ್ಣಿಹಳ್ಳಿಯಲ್ಲಿ 2006 ಮತ್ತು 7ನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮದ ಸುದ್ದಿ ನಿಮ್ಮ news karnataka 1ರಲ್ಲಿ ಮಾತ್ರ ವೀಕ್ಷಿಸಿ. ಓದಿರುವೆ ಎಂಬುದು ಮುಖ್ಯ ಅಲ್ಲ, ಸತ್ಪ್ರಜೆಗಳಾಗಿ ಬದುಕಿ ಎಂಬುದು ಮುಖ್ಯ ಎಂದು ಮುಖ್ಯ ಶಿಕ್ಷಕ ನರಸಿಂಹಯ್ಯ ಹೇಳಿದ್ದಾರೆ. ಸ್ವತಂತ್ರವಾಗಿ ಬದುಕುವ ದಾರಿಯನ್ನ ಹೆಣ್ಣು ಮಕ್ಕಳಿಗೆ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನ ಕಲಿಸುವ ಸರ್ಕಾರಿ ಶಾಲೆಗಳು ಮಾತ್ರ ಕಲಿಸುತ್ತವೆ ಎಂದು ಶಿಕ್ಷಕ ಇಂದ್ರಕುಮಾರ್ ಹೇಳಿದ್ದಾರೆ. ನಗರದ ಸರ್ಕಾರಿ ಪ್ರೌಢಶಾಲೆ ಅಣ್ಣಿಹಳ್ಳಿಯಲ್ಲಿ 2006 ಮತ್ತು 7ನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದರು. ಸರ್ಕಾರಿ ಪ್ರೌಢಶಾಲೆ ಉಚಿತವಾಗಿ ಸರ್ಕಾರಿ ಶಾಲೆಗಳು ಹಾಗೂ ಶಿಕ್ಷಣ ನೀಡುವುದರಿಂದ ಸುಮಾರು ಎಲ್ಲಾ ಬಡ ವಿದ್ಯಾರ್ಥಿಗಳಿಗೆ ತಮ್ಮ ಜೀವನವನ್ನ ರೂಪಿಸುವ ಸಹಕಾರಿಯಾಗಲಿದೆ. ನನಗೆ ಕೆಲಸ ಸಿಕ್ಕಾಗಲೂ ಕೂಡ ಇಷ್ಟೊಂದು ಖುಷಿಯಾಗಿರಲಿಲ್ಲ. ಈ ದಿನದ ತುಂಬಾ ಖುಷಿಯಾಗಿದೆ ಎಂದು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಅಂದಿನ ಮುಖ್ಯ ಶಿಕ್ಷಕರಾದ ನರಸಿಂಹಯ್ಯ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಜಯವನ್ನ ಸಾಧಿಸಲು ಶಿಸ್ತು ಮುಖ್ಯ. ಏನು ಓದಿರುವೆ ಎಂಬುದು ಮುಖ್ಯ ಅಲ್ಲ, ಸತ್ಪ್ರಜೆಗಳಾಗಿ ಬದುಕುವುದು ಮುಖ್ಯ. ಸುಮಾರು 17 ವರ್ಷಗಳ ಹಿಂದೆ ಓದಿದ ನಾವುಗಳು ಗುರುಗಳನ್ನ ಸ್ಮರಿಸಿ ಈಗಲೂ ಒಗ್ಗಟ್ಟಿನಿಂದ ಸುಮಾರು ವಿದ್ಯಾರ್ಥಿಗಳ ವಿವಾಹವಾಗಿದ್ದರು. ಸ್ನೇಹಿತರೊಂದಿಗೆ ಸೇರುವುದು ಒಂದೇ ಸ್ಥಳದಿಂದ ಕಳಚಿ ಹೋದ ಮಣಿಯಂತೆ ಮತ್ತೆ ಹುಡುಕಾಡಿ ಪೊಡಿಸುವ ಕಾರ್ಯ ಇದಾಗಿದೆ ಎಂದು ಶ್ಲಾಘನೀಯ ಹೇಳಿದ್ದಾರೆ. ಅಂದು ಧರಿಸಿದ ಶಾಲೆ ಸಮವಸ್ತ್ರವನ್ನು ಕೂಡ ಇಂದಿಗೂ ಇಟ್ಟಿದ್ದು ಕಾರ್ಯಕ್ರಮದಲ್ಲಿ ಪ್ರದರ್ಶಿಸಿ ವಿದ್ಯಾರ್ಥಿ ಶಾನಭೋಗನಹಳ್ಳಿಯ ರವೀಂದ್ರ ಮಾತನಾಡಿ, ಗಿಡವಾಗಿದ್ದ ನಮ್ಮನ್ನ ಪೋಷಣೆ ನೀಡಿ ಉತ್ತಮ ಮಟ್ಟದಲ್ಲಿ ಮರವಾಗಿ ನಿಲ್ಲಲು ಕಾರಣವಾಗಿರುವ ನಮ್ಮ ಗುರುಗಳು, ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಅಂದಿನ ಗುರುಗಳನ್ನ ನೆಲೆಯಬೇಕು ಎಂದು ಹೇಳಿದ್ದಾರೆ. ಒಂದು ಅಕ್ಷರ ಕಲಿಸಿದವರು ಸಹ ನಮಗೆ ಗುರುಗಳಾಗಿರುತ್ತಾರೆ. ನಾವು ಎಷ್ಟೇ ಎತ್ತರಕ್ಕೆ ಬೆಳೆದರೂ ಬೆಳೆದು ಬಂದ ದಾರಿಯನ್ನ ಮರೆಯಬಾರದು ಎಂದು ಸ್ಮರಿಸಿದರು. ಅದರಿಂದ ಶಾಲೆಯ ಅಭಿವೃದ್ಧಿಯಲ್ಲಿ ಕೈ ಜೋಡಿಸಿ ಶಾಲೆಗೆ ಧ್ವನಿವರ್ಧಕವನ್ನ ನೀಡುವುದಾಗಿ ಅವರು ಭರವಸೆಯನ್ನ ನೀಡಿದರು. ಇನ್ನು ಎಲ್ಲ ಗುರು ವೃಂದದವರು ಕೂಡ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ತಮ್ಮ ವಿದ್ಯಾರ್ಥಿ ನೀಡಿದ ಕಿರುಕಾಣಿಕೆಯನ್ನ ಸ್ವೀಕರಿಸಿ ತಮ್ಮ ಶಿಷ್ಯರ ಬಾಂಧವ್ಯ ವೃಂದವನ್ನ ಕೂಡ ಶಾಶ್ವತವಾಗಿ ಇರಲಿ ಎಂದು ಶುಭ ಹಾರೈಸಿದ್ದಾರೆ. ಕಾರ್ಯಕ್ರಮದಲ್ಲಿ 2006 ಮತ್ತು 7ನೇ ಸಾಲಿನಲ್ಲಿ ಕಾರ್ಯನಿರ್ವಹಿಸಿದ ವಿಜ್ಞಾನ ಶಿಕ್ಷಕರಾದ ಅಫ್ರೋಜ್ ಸುಲ್ತಾನ್ ಮೇಡಂ ಎಎಸ್, ಗಣಿತ ಶಿಕ್ಷಕರಾದ ಸುಜಾತ, ಸಮಾಜ ವಿಜ್ಞಾನ ಶಿಕ್ಷಕರಾದ ಅನ್ನಪೂರ್ಣ, ಕನ್ನಡ ಶಿಕ್ಷಕರಾದ ಬಿಎಂ ಪುಷ್ಪಲತಾ, ಹಿಂದಿ ಭಾಷಾ ಶಿಕ್ಷಕರಾದ ಕೆ ವೆಂಕಟೇಶ್, ದೈಹಿಕ ಶಿಕ್ಷಣ ಶಿಕ್ಷಕರಾದ ಅನಿತಾ ಹಾಗೂ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದರು. news karnataka number 1 ವರದಿ, ದೊಡ್ಡಬಳ್ಳಾಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತೃತೀಯ ಬಿಎಸ್ಸಿ ವಿದ್ಯಾರ್ಥಿ ಹೇಮಂತ್, ಕೋಲಾರ.
ಇಲ್ಲ, ಇದು ನಮಗೆ ನೆನಪಿಗೋಸ್ಕರ, ನೆನಪಿರಬೇಕು. ನೆನಪುಗಳು ಶಾಶ್ವತ. ನಾವು ಎಷ್ಟೇ ಸಂಪಾದನೆ ಮಾಡಲಿ, ಹಳೆಯ ನೆನಪುಗಳು ಮರುಕಳಿಸಿದ್ರೆ ಅದರಷ್ಟು ಸಂತೋಷ ಮತ್ತೊಂದು ಯಾವುದೇ ನೀವು ಚಲನಚಿತ್ರ ಅಥವಾ ಇನ್ನೊಂದು ಯಾವುದೋ ಮತ್ತೊಂದು ಯಾವುದೋ ಮಜಾ ಮಾಡಿದ್ರೆ ಆ ಒಂದು ಸಂತೋಷ ಸಿಗಲ್ಲ ಅನ್ನೋದು ನನ್ನ ಅಭಿಪ್ರಾಯವಾಗಿ ಈ ಒಂದು ಸಂವತ್ಸರನ ನಾನು ಈಗಲೂ ಭದ್ರವಾಗಿ ಇಟ್ಟಿದ್ದೇನೆ, ಇನ್ನೂ ಮುಂದೆ ಇಡ್ತೀನಿ ಅಂತ ಆಶ್ವಾಸನೆ. ಅದರಲ್ಲೂ ಈ ಪ್ಯಾಂಟ್ ನನಗೆ ಈ ನೆನಪಾಗಿ ಸಾಧ್ಯನೇ ಇಲ್ಲ ಇದನ್ನು ಮರೆಯೋದಕ್ಕೆ. ಈ ಪ್ಯಾಂಟ್ ನಮ್ಮ ಇಂದ್ರಕುಮಾರ್ ಸರ್ ಕೊಡುಗೆ. ಈ ಪ್ಯಾಂಟ್ ಈಗಲೂ ಒಂದ್ 2 ವರ್ಷದಿಂದ ನಾನು ಇದನ್ನ ಹಾಕೊಂಡು ನೋಡಿದೆ ಸಂವತ್ಸರ, ಈಗಲೂ ನನಗೆ ಆಗ್ತಾ ಇದೆ ಅನ್ನೋದೇ ನನ್ನ ಖುಷಿ. ನನ್ನ ಮಗ ಇವತ್ತು 4ನೇ ತರಗತಿ ಶಾಲೆ ಓದ್ತಾ ಇದ್ದಾನೆ, ಅವನ ಜೊತೆ ನಾನು ಸಂವತ್ಸರ ಹಾಕೊಂಡ್ರೆ ಇದೇ ಸಂವತ್ಸರ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.